ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದಲ್ಲಿ ಕನ್ಯಾ ರಾಶಿಯ ಮಾಸ ಭವಿಷ್ಯ, ಕನ್ಯಾ ರಾಶಿಯಲ್ಲಿರುವಂತಹ ಜನ್ಮದಲ್ಲಿರುವಂತಹ ಕೇತುಗ್ರಹ, ಕೀಟಗ್ರಹ, ಕೆಟ್ಟಗ್ರಹ, ಒಂದಲ್ಲ ಒಂದು ದೇಹದಲ್ಲಿ ಆಯಾಸ, ದೇಹದಲ್ಲಿ ಒಂದಲ್ಲ ಒಂದು ಸುಸ್ತು, ಸಂಕಟದ ವಾತಾವರಣ, ಶತ್ರುಬಾಧೆಗಳು, ಕೆಲಸ ಮಾಡುವಂತಹ ಮೇಲಧಿಕಾರಿಗಳಿಂದ ಕಿರಿಕಿರಿಗಳನ್ನ ಉಂಟು ಮಾಡ್ತಲೇ ಇದೆ. ಇದರಿಂದ ಬಿಡುಗಡೆ ಯಾವಾಗ ಅನ್ನುವಂತಹ ಆಲೋಚನೆ, ಕೆಲಸವನ್ನೇ ಬಿಟ್ಬಿಡೋಣ, ಈ ಕೆಲಸ ಹೋದ್ರೂ ಪರವಾಗಿಲ್ಲ ಬೇರೆ ಹುಡುಕ್ಬಿಡೋಣ ಅನ್ನೋಂತಹ ಒಂದು ದೊಡ್ಡ ಮಟ್ಟದ ಒಂದು ಚಿಂತನೆ ಇದೆಲ್ಲವೂ ಸಹ ಮಾಡ್ತಿರ್ತೀರಿ. ಅಂತ ತಪ್ಪು ಕೆಲಸಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ರೀತಿಯಾದಂತಹ ಕಷ್ಟಗಳು, ಈ ರೀತಿಯಾದಂತಹ ಕಿರಿಕಿರಿಗಳು, ಈ ರೀತಿಯಾದ ಅವಮಾನಗಳು ನಿಮಗೆ ಮುಂದಿನ ದಿನಗಳಲ್ಲಿ ಸನ್ಮಾನಗಳು. ಈಗಿನ ಕಷ್ಟ ಮುಂದಿನ ಸುಖ, ಈಗಿನ ಸಮಸ್ಯೆ ನಾಳೆ ದಿನ ಉತ್ತಮವಾದಂತಹ ಭವಿಷ್ಯ, ಇದೆಲ್ಲವೂ ಸಹ ನಿಮಗೋಸ್ಕರವಾಗಿ ಕಾಯ್ತಾ ಇರತ್ತೆ. ಯುಗಾದಿ ಹಬ್ಬದ ಅಂತ್ಯದ ದಿನಗಳಲ್ಲಿದ್ದೀರಿ. ಮಾಸ ಭವಿಷ್ಯಗಳ ದಿನಗಳಲ್ಲಿ ಸಂವತ್ಸರವೇ ಬದಲಾವಣೆ ಆಗುವಂಥ ಅಂತ್ಯ ಭಾಗದಲ್ಲಿದ್ದೀರಿ. ಮುಂದೆ ಬರುವಂಥ ವಿಶ್ವವಸು ಸಂವತ್ಸರ ನಿಮಗೆ ಉತ್ತಮವಾದಂಥ ಭವಿಷ್ಯವನ್ನ ಕಟ್ಟಿಕೊಡುತ್ತೆ ಎನ್ನುವಂತಹ ನಿರೀಕ್ಷೆಯನ್ನು ಇಟ್ಕೊಳ್ಳಿ. ಕೇತುಗ್ರಹ ಬದಲಾವಣೆಗಳು ಆಗತ್ತೆ. ಆದ ನಂತರದಲ್ಲಿ ಉತ್ತಮವಾದ ದಿನವಾಗಿ ನಿಮಗೆ ಮಾರ್ಪಟ್ಟಾಗತ್ತೆ. ವ್ಯಯಸ್ಥಾನದಲ್ಲಿರುವಂತಹ ಶನಿಗ್ರಹ ಮತ್ತೆ ಶುಕ್ರಗ್ರಹ ಇವೆಲ್ಲವೂ ಸಹ ಹಣಕಾಸಿನ ಗೊಂದಲ, ಆ ಕುಟುಂಬದಲ್ಲಿ ತೊಂದರೆ, ಕೆಲಸದಲ್ಲಿ ಅಡೆತಡೆಗಳು, ಇವೆಲ್ಲವೂ ಒಂದಲ್ಲ ಒಂದು ಅಶಾಂತಿಯನ್ನು ನಿಮಗೆ ಸೃಷ್ಟಿ ಮಾಡ್ತಾ ಇದೆ. ಆದ್ದರಿಂದ ಅಶಾಂತಿಯನ್ನ ಈಗ ನಾವು ಸ್ವಲ್ಪ ಅದನ್ನು ತಾಳ್ಮೆಯಿಂದ ಅದನ್ನ ಸಹಿಸಿ ಮುಂದೆ ಹೋದರೆ ಮುಂದಿನ ದಿನಗಳಲ್ಲಿ ಉತ್ತಮ ವರ್ಷವಾಗಿ ನಿಮಗೆ ಸಿಗುತ್ತೆ. ಈಗಿನ ಸ್ಥಿತಿಗತಿಗಳಲ್ಲಿ ಸದ್ಯದಲ್ಲಿ ನಿಮಗೆ ಸ್ವಲ್ಪ ಕಷ್ಟ, ಸಮಸ್ಯೆ, ಗೊಂದಲ ಇದಿರುತ್ತೆ. ಇದಕ್ಕೋಸ್ಕರವಾಗಿ ನೀವು ಮಾಡಬೇಕಾಗಿರುವಂಥ ದುರ್ಗಾ ಪರಮೇಶ್ವರಿ ಧ್ಯಾನ, ಮಹಾಗಣಪತಿ ಸಂಕಷ್ಟಹರ ಚತುರ್ಥಿಯ ಪೂಜೆ, ಇದನ್ನು ಮಾಡೋದ್ರಿಂದ ನಿಮಗೆ ಸಂಕಷ್ಟಗಳು ಪರಿಹಾರವಾಗುತ್ತೆ ಇಂಥ ಸಂದರ್ಭದಲ್ಲಿ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.